ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 261. ಈಗ ಕರ್ನಾಟಕದಲ್ಲಿ ಹೆಚ್ಚು ಸುದ್ದಿ ಆಗ್ತಾ ಇರೋದು Honey trap. ಹನಿ ಅಂತ ಹೇಳಿದರೆ ಮಧು, ಬಲೆ. ಈ ಟ್ರ್ಯಾಪ್ ಏನಿದೆ ಅದು ಪುರಾಣದಲ್ಲೂ ಕೂಡ ಇತ್ತು, ಇತಿಹಾಸದಲ್ಲೂ ಕೂಡ ಇತ್ತು, ಇವತ್ತು ಕೂಡ ಕಲಿಯುಗದಲ್ಲಿ ಇದೆ. ಆದರೆ ಕಳಂಕ ಬರ್ತಾ ಇರೋದು ಮಹಿಳೆಯರ ಮೇಲೆ. ಅಲ್ಲಿ ಪುರುಷ ಮತ್ತು ಮಹಿಳೆಯರದು 50-50% ಜವಾಬ್ದಾರಿ ಅಥವಾ ಪಾರ್ಟಿಸಿಪೇಷನ್, ಭಾಗವಹಿಸಿಕೆ ಇದೆ ಇಲ್ಲಿ. ಅದನ್ನು ಮಾಡೋದು ಆರ್ಥಿಕ ಲಾಭಕ್ಕೋಸ್ಕರ, ಮಾಹಿತಿಯನ್ನು ಶೇರ್ ಮಾಡಿಕೊಳ್ಳಿಕ್ಕೆ ಮತ್ತು ಬೇರೆ ಬೇರೆ ಆಮಿಷಗಳಿಗೆ ಮಾಡ್ತಾರೆ. ಇದು ಕರ್ನಾಟಕದಲ್ಲಿ ವಿಧಾನಸಭೆ ನಡಿಬೇಕಾದ್ರೆ ಕೋಆಪರೇಷನ್ ಮಂತ್ರಿಗಳು, ಅಂದರೆ ಸಹಕಾರ ಮಂತ್ರಿಗಳು ರಾಜಣ್ಣವರು ಸುಮಾರು 40-45 ಜನರ ಮೇಲೆ ಹನಿ ಟ್ರಾಪಿನ ಏನು ಪ್ರಯತ್ನ ಆಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನು ಅಧಿಕೃತವಾಗಿ ಅವ್ರು ಹೇಳಿದಾಗ ದೊಡ್ಡ ಸುದ್ದಿ ಆಯಿತು. ಇವತ್ತು ಅದು ಪಾರ್ಲಿಮೆಂಟ್ನಲ್ಲೂ ಧ್ವನಿ ಆಯಿತು, ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಅದು PIL ಮೂಲಕ ದಾಖಲಾಗಿದೆ ವಿವಾದ ಪ್ರಕರಣ. ಆ ದೃಷ್ಟಿಯಲ್ಲಿ ನಾವು ಎಲ್ಲಿಯ ತನಕ ಒಂದು ನೈತಿಕತೆಯನ್ನು ಕಾಪಾಡ್ಕೊಂಡಲ್ವೋ, ಅದು ಪುರುಷ ಇರ್ಬೋದು, ಮಹಿಳೆ ಇರ್ಬೋದು, ಅದು ಬೇರೆ ಬೇರೆ ಅನಾಹುತಕ್ಕೆ ಕಾರಣ ಆಗ್ತದೆ. ಆ ದೃಷ್ಟಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಏನು ಜನಗಳು ಅವ್ರನ್ನ ಹೆಚ್ಚು ಜವಾಬ್ದಾರಿ ಕೊಟ್ಟಿರ್ತಾರೆ, ಅವರು ಈ ವಿಷಯದಲ್ಲಿ ಬೇರೆಯವರಿಗೆ ಮಾದರಿ ಆಗದೇ ಇದ್ದರೆ ಇದು ಭಾಳ ನೈತಿಕ ಅಲ್ಲೋಲ ಕಲ್ಲೋಲ ಅಲ್ಲ, ಅದು ಬೇರೆ ಕ್ಷೇತ್ರಗಳಿಗೂ ಕೂಡ ಅದು ವ್ಯಾಪಿಸ್ತತೆ ಅಂತಕ್ಕಂಥ ವಿಷಯದಲ್ಲಿ ನಾವು ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಈ ಮಾರಲ್ ಎಜುಕೇಷನ್, ಈ ನೈತಿಕ ಶಿಕ್ಷಣದ ಬಗ್ಗೆ ನಾವು ಅವರಿಗೆ ತಿಳುವಳಿಕೆಯನ್ನು, ಜಾಗೃತಿಯನ್ನು, ಅದರ ಪ್ರಾಮುಖ್ಯತೆಯನ್ನು, ಮಹತ್ವವನ್ನು ಹೇಳ್ಕೊಡದೇ ಇದ್ದರೆ ಇದು ಇನ್ನೂ ಹೆಚ್ಚು ಅನಾಹುತಕ್ಕೆ ಕಾರಣ ಆಗ್ತದೆ ಮುಂದೆ ಅವರ ಭವಿಷ್ಯದಲ್ಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಶುಭವಾಗಲಿ.